ಎಲ್ರಿಗೂ ನಮಸ್ಕಾರ. ಗಿರ್ಲು ಮೀನು ಅಂತಾರೆ ನೋಡಿ. ಈ ಮೀನು ಒಳ್ಳೆ ತಿಂತಾಯಿದ್ರೆ ಬೆಣ್ಣೆ ಬೆಣ್ಣೆ ಇದ್ದಂಗೆ ಇರ್ತದೆ. ಮೀನು ನಾನು ಸಾಕಷ್ಟು ಸಲ ತಿಂದಿದ್ದೀನಿ, ನೀವು ಕೂಡ ತಿನ್ನಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆಮೇಲೆ ಈ ಮೀನು ತಿನ್ನೋರು ಪ್ರೀತಿ ಇರೋರು ತಿನ್ನಿ, ತಿನ್ನದೇ ಇದ್ದವರು ಬೇಜಾರು ಮಾಡ್ಕೋಬೇಡಿ. ಯಾಕೆಂದರೆ ನಾವು ನಿಜವಾಗ್ಲೂ ಹೇಳಬೇಕು ಅಂದರೆ Non veg priya. ಅಂದರೆ ನಾವು ಯಾವಾಗಲೂ ಖುಷಿ ಪಡ್ತೀವಿ. ಚಿಕ್ಕದ್ರಿಂದನೂ ನಾವು ಬೆಳೆದಿರೋದು ಹಂಗೆ, ಮೀನು ತಿನ್ನಬೇಕು, ಮಾಂಸ ತಿನ್ನಬೇಕು. ಅದೇನೋ ಹೇಳ್ತಾರೆ, ಇರೋದು 3 ದಿವಸ, ಏನು ಮಾಡೋಕ್ಕಾಗ್ತದೆ, ಇರೋ ಗಂಟ ತಿನ್ಕೊಂಡು ಉಣ್ಕೊಂಡು ಒಂದು ದಿವಸ ಕಾಲ ಎಸಿಬೇಕು ಅನ್ನೋದೇ ಒಂದಿದು. ಅಂದರೆ ಕಷ್ಟಪಟ್ಟು ಜೀವನದಲ್ಲಿ ದುಡಿದು ಮತ್ತೆ ಬದುಕಬೇಕು. ಏನಂತೀರ? ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಈ ಮೂಲಕ ನಿಮ್ಮ ಪ್ರೀತಿಯ ಮೈಸೂರು ಸುಂದರ್ ಕೇಳ್ಕೊತಾ ಇದ್ದೀನಿ.